Hi friends, welcome back to my channel. ನಾನಿವತ್ತು ಎಲ್ಲಿದ್ದೀನಿ ಅಂತ ಅಂದರೆ ಮೆಜೆಸ್ಟಿಕ್ಕಲ್ಲಿದ್ದೀನಿ. ಏಕೆ ಅಂತಂದರೆ ನಮ್ಮ ಹುಡುಗರು ಡ್ರೆಸ್ನ ತೊಗೋಬೇಕು, ಒಂದು ಸ್ವಲ್ಪ ಬಟ್ಟೆನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಹಂಗಾಗಿ ಮೆಜೆಸ್ಟಿಕ್ಕಲ್ಲಿ ನಾವು ಈಗ ಹೋಗ್ತಾ ಇದ್ದೀವಿ. ಅಂಡರ್ ಪಾಸ್ ಒಳಗಡೆ ಚಿಕ್ಕಪೇಟೆಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನಾವೀಗ ಅಲ್ಲಿ ನೆಲಮಂಗಲದಿಂದ ನಾವು ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ಕಲ್ಲಿ ಬಸ್ ಇಳಿದು ಅಲ್ಲೂ ಸ್ವಲ್ಪನೇ ದೂರದಲ್ಲಿ ನಾವು ಆಟೋದಲ್ಲೇನು ಹೋಗಲಿಲ್ಲ, ನಡ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇರುವಂಥದ್ದು ನಾವು ಚಿಕ್ಕಪೇಟೆ ಕಡೆಗೆ. ಅಲ್ಲೂ ಸ್ವಲ್ಪ ತಿಂಡಿನ ತೊಗೊಂಡು ತಿನ್ಕೊಂಡು ಹಾಗೆಯೇ ನಡ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡು ನಾವು ಪ್ಲ್ಯಾನ್ ಕೂಡ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮಾತಾಡಿಕೊಂಡು ಹೋಗ್ತಾಯಿದ್ದೀವಿ. ಹಾಗೆಯೇ ದಾರಿನಲ್ಲಿ ಮಾವಿನಕಾಯಿನ ಕೂಡ ಇಲ್ಲಿ ಮಾರ್ತಾಯಿದ್ರು. ಅದನ್ನು ಕೂಡ ಇಲ್ಲಿ ನಾವು ತಗೊಂಡು ತಿನ್ಕೊಂಡು ಹಾಗೆಯೇ ಹೋಗ್ತಾ ಇರುವಂಥದ್ದು. ಹಾಗೆಯೇ ಸ್ವಲ್ಪ ದೂರದಲ್ಲಿ ಹೋಗ್ತಿದ್ದಂಗೆ ಬಜ್ಜಿ ಕೂಡ ಅಲ್ಲಿ ಮಾರ್ತಾಯಿದ್ರು. ಅಲ್ಲಿ ಬಜ್ಜಿ ಬೇಕು ಅಂತ ಕಾವ್ಯ ಕೇಳಿದ್ಲು. ಹಂಗಾಗಿ ಬಜ್ಜಿ ಕೂಡ ಅಲ್ಲಿ ನಾವು ತಗೊಂಡು ಅಲ್ಲೂ ಕೂಡ ತಿನ್ಕೊಂಡು ಹಾಗೆಯೇ ಇಲ್ಲಿ ಸಿಗುತ್ತೋ ಸ್ನ್ಯಾಕ್ಸ್ ಕೂಡ ತಿನ್ಕೊಂಡು ನಡ್ಕೊಂಡು ಎಂಜಾಯ್ ಮಾಡಿಕೊಂಡು ಜಾಲಿ ಜಾಲಿಯಾಗಿ ನಾವು
ನಂದೊಂದು 100 ಅಷ್ಟೇ ಒಂದು ಟಾಪ್.
ಹಾಕಿದ್ದೀನಿ, ಅವ್ರಿಗೆ ಕೊಟ್ಟಿದ್ದೀನಿ.
ಚಿಕ್ಕಪೇಟೆಗೆ ಬಂದಿದ್ದೀವಿ. ನೋಡಿ, ಫೈನಲಿ ಚಿಕ್ಕಪೇಟೆಗೆ ಬಂದು ತಲುಪಿದ್ದೀವಿ.
ಅಲ್ಲಿ ಇಟ್ಟಿರೋದು ಬ್ಲ್ಯಾಕ್ ಬ್ಲ್ಯಾಕ್ ಕೈಯಲ್ಲಿ ಕೊಟ್ರಲ್ಲ, ನೀವು ಹೇಳ್ತೀರ ಅವ್ರದ್ದು ಹಾಕ್ತೀನಿ ಒಳಗಡೆ.
ಹಾಗೆಯೇ ಇಲ್ಲಿ ಭೈರವನಾಥ್ ಕಲೆಕ್ಷನ್ ಅಂತ ಒಂದು ಅಂಗಡಿ ಕೂಡ ಇದೆ. ಅಲ್ಲಿ ತುಂಬಾ ಜೀನ್ಸ್ ಟಾಪ್ಸ್ಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ಶ್ರಗ್ಸ್ಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ, ತುಂಬಾ ಕಡಿಮೆ ಬೆಲೆಗೆ ಕೊಡುವಂಥದ್ದು ಫ್ರೆಂಡ್ಸ್.
ಭೈರವನಾಥ್ ಕಲೆಕ್ಷನ್
ಹಾಗೆಯೇ ನೋಡ್ತಾ ಇರ್ಬೋದು ನೀವು, ಅವರು ಕೂಡ ಇಲ್ಲಿ ಮಾತಾಡಿದ್ದಾರೆ.
ಬನ್ನಿ. ಎಲ್ಲೋ ಹೋಲ್ಸೇಲ್ ಶಾಪ್. ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರು ಅವೆನ್ಯೂ ರೋಡ್ ಶಾಪ್ ಹತ್ರ ಬಂದು ಗರ್ಲ್ಸ್ ವೆರೈಟಿ ₹100 ಸ್ಟಾರ್ಟಿಂಗ್ ಇದೆ. ಸೊ ತುಂಬ ಗರ್ಲ್ಸ್ ಕಲೆಕ್ಷನ್ ಇದೆ, ವಿಂಟರ್ ಕಲೆಕ್ಷನ್ ಇದೆ. ಬೇಕಾದ್ರೆ ಬನ್ನಿ, ಶಾಪ್ ವಿಸಿಟ್ ಮಾಡಿ. ಆನ್ಲೈನ್ ಪರ್ಚೇಸು ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ.
ಇದ್ರಲ್ಲ ಅವರು ಕೂಡ ಈ ರೀತಿಯಾಗಿ ಮಾತಾಡಿದ್ರು. ಹಾಗೆಯೇ ನಾವು ಕೂಡ ಎಲ್ಲವನ್ನು ಕೂಡ ಇಲ್ಲಿ ಪರ್ಚೇಸ್ ಕೂಡ ಮಾಡಿಕೊಂಡು ನಮಗೆ ಏನು ಬೇಕೋ ಅದನ್ನೆಲ್ಲ
ನಡೀರಿ.
ಓಕೆ, ಬಾಯ್, ಬನ್ನಿ
ಕೂಡ ತಗೊಂಡು
ಬಾಯ್ ಬಾಯ್.
ವಿಸಿಟ್ ಮಾಡಿ.
ವಿಸಿಟಿಂಗ್ ಕಾರ್ಡ್ ಕೂಡ ಅವರು ಕೊಟ್ಟರು. ತಗೊಂಡು ನಾವು ಫೈನಲಿ ಬಿಲ್ ಕೂಡ
450. ಓಕೆ, ಸ್ಟಾಪ್
ಸರಿ.
ಪೇ ಮಾಡಿ
ಮಾಡಿ.
ಹಾಂ, ಬೆಸ್ಟ್.
ಅವರಿಗೆ ಹೋಗ್ತಾ
ಸುಮ್ಮನೆ ನಡಿ.
ಹಾಂ, ಸ್ಟಾಪ್ ಮಾಡಿ.
ಇರುವಂಥದ್ದು.
450 ಕೊಡಿ. ಏನು ಸುಮ್ಮನೆ ಇರೋಕ್ಕಾಗಲ್ಲ. ಒಂದು ನಿಮಿಷ, 50 ರೂಪಾಯಿ ಚೇಂಜ್ ಇಲ್ಲ.
ಹಾಗೆಯೇ ನನ್ನ ಫ್ರೆಂಡು ಶಕುಂತಲಾ ಆಂಟಿ ಕೂಡ ಬಂದಿತ್ತು.
ಗೂಗಲ್ ಪೇ ಇದೆಯಾ?
ಆ ಆಂಟಿ ಡ್ರೆಸ್ನ ತಗೋಬೇಕು ಅಂತ ಹೇಳಿದ್ರು. ಹಂಗಾಗಿ ನಾವು ಡ್ರೆಸ್ ಅಂಗಡಿಗೂ ಕೂಡ ನಾವು ಬಂದಿರುವಂಥದ್ದು. ಇಲ್ಲಿ ನೋಡ್ತಿರ್ಬೋದು ನೀವು, ಡ್ರೆಸ್ಸು ಸೆಟ್ಟು 300-350 ರೂಪಾಯಿ ಅಂತ ಹೇಳಿದ್ರು ಫುಲ್ ಸೆಟ್ಗೆ. ಹಾಗಾಗಿ ಆಂಟಿ ಎರಡು ಡ್ರೆಸ್ದು ಸೆಲೆಕ್ಟ್ ಕೂಡ ಇಲ್ಲಿ ಮಾಡಿ ಇಟ್ಕೊಂಡಿದ್ರು. ಸೆಲೆಕ್ಟ್ ಮಾಡಾದಮೇಲೆ ಅವರು ರೇಟು 300 350 ಅಂತ ಹೇಳ್ಬಿಟ್ಟು ತುಂಬ ಜಾಸ್ತಿ ರೇಟ್ ಹೇಳಿದ್ರು. ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ನನಗೂ ಏನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಆಂಟಿ ಏನೋ ಇಷ್ಟಪಟ್ಟು ಎರಡು ಡ್ರೆಸ್ನ ತೊಗೊಂಡು ಇಟ್ಕೊಂಡಿದ್ರು. ಅವರು ಜಾಸ್ತಿ ರೇಟು ಹೇಳಿದ್ರಿಂದ ನಾನು ಬೇಡ ಅಂತ ಹೇಳ್ಬಿಟ್ಟು ಬೇರೆ ಕಡೆ ತೊಗೊಳ್ಳೋಣ, ಬೇಡ ಬಾ ಆಂಟಿ ಅಂತ ಹೇಳ್ಬಿಟ್ಟು ವಾಪಸ್ ಕೊಟ್ಬಿಟ್ಟು ನಾವು ಕರ್ಕೊಂಡು ಬಂದ್ಬಿಟ್ವಿ.
ಅಷ್ಟೊಂದೇನು ನಮಗೆ ಇಲ್ಲಿ ಇಷ್ಟ ಆಗಲಿಲ್ಲ. ಹಾಗಾಗಿ ಹೋಗ್ತಾ ಇರುವಂಥದ್ದು. ನಾವು ಬರಬೇಕಾದ್ರೂ ಚಿಕ್ಕಪೇಟೆಗೆ ಮೆಜೆಸ್ಟಿಕ್ಕಿಂದ ನಡ್ಕೊಂಡೇ ಬಂದಿರುವಂಥದ್ದು, ಹಾಗೆಯೇ ಹೋಗ್ಬೇಕಾದ್ರೂ ಹಾಗೆಯೇ ನಡ್ಕೊಂಡು ಹೋಗ್ತಾ ಇರುವಂಥದ್ದು. ಎಲ್ಲವನ್ನು ಕೂಡ ಇಲ್ಲಿ ನೋಡಿಕೊಂಡು ನಾವು ಹೋಗ್ತಾ ಇರುವಂಥದ್ದು. ಆಂಟಿ ಫಸ್ಟ್ ಟೈಮ್ ಬಂದಿದ್ದರಿಂದ ಆಂಟಿಗೆಲ್ಲವನ್ನು ಕೂಡ ಇಲ್ಲಿ ತೋರಿಸ್ಕೊಂಡು ನಾವು ಹೋಗ್ತಿರೋದು. ಕ್ರಿಸ್ಮಸ್ಗೆ ಯಾವ ರೀತಿ ಡಿಸೈನ್ಸ್ಗಳು ಕೂಡ ಬೇಕು ಅವೆಲ್ಲವೂ ಕೂಡ ಇಲ್ಲಿ ನೋಡ್ಬೋದು, ನೋಡಿ ಪರ್ಚೇಸ್ ಕೂಡ ಇಲ್ಲಿ ಮಾಡ್ಬೋದು ನಾವು. ಹಾಗೆಯೇ ನಾವು ಇಲ್ಲಿ ಫೈನಲಿ ನಡ್ಕೊಂಡು ಮೆಜೆಸ್ಟಿಕ್ ಬಸ್ ಸ್ಟಾಪ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇರುವಂಥದ್ದು. ಹಂಗೋ ಹಿಂಗೋ ನಾವು ಈಗ ಮೆಜೆಸ್ಟಿಕ್ಕು ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀವಿ. ಅಲ್ಲಿ ಬಸ್ಸು ಯಾವುದು ಕೂಡ ಇರಲಿಲ್ಲ. KSRTC bus ಹೋಗಿದ್ರೆ ಬೇಗ ಹೋಗ್ಬೋದು ಅಂತ ಅಂದ್ಬಿಟ್ಟು ನೆಲಮಂಗಲ ಸೊಂಡೆಕೊಪ್ಪ ಬೈಪಾಸಲ್ಲಿ ಯಾವುದೂ ಸ್ಟಾಪ್ ಕೊಡಲ್ಲ ಅಂತ ಹೇಳಿದ್ರು. 1 ಅವರ್ ವೆಯ್ಟ್ ಮಾಡಿದ್ದೀವಿ, ಯಾವ ಬಸ್ಸು ಸ್ಟಾಪ್ ಕೊಡಲ್ಲ ಅಂತ ಅಂದರು. ಹಂಗಾಗಿ ನಾವು BMTC ಬಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು 1 ಅವರ್ ವೆಯ್ಟ್ ಮಾಡಿ ಆಮೇಲೆ BMTC ಬಸ್ಗೆ ಹೋಗೋಣ ಅಂತ ಬಂದ ಮೇಲೆ ಕುದೂರು ಬಸ್ಸು ಬಂತು, ನೆಲಮಂಗಲ ಬಸ್ಸು. ಆಮೇಲೆ ಸ್ಟಾಪ್ ಕೊಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಮತ್ತೆ ವಾಪಸ್ ಬಂದು ಮತ್ತೆ ರಿಟರ್ನ್ ಹೋಗ್ತಾ ಇರುವಂಥದ್ದು ಈಗ ನೀವು ನೋಡ್ತಾ ಇರ್ಬೋದು. ಬಸ್ ಸ್ಟಾಪಲ್ಲಿ ಕಾಯ್ದು ಕಾಯ್ದು ಬಸ್ಗಂತೂ ಸುಸ್ತಾಗೋಯ್ತು ನಮಗಂತೂ. ಅಲ್ಲೇನೇ 1 ಅವರ್ 1.5 ಅವರ್ ಆಗೋಯ್ತು. ಅಂತೂ ಇಂತೂ ಬಸ್ ಕತ್ಕೊಂಡ್ವಿ, ಸೀಟ್ ಕೂಡ ಇತ್ತು. ನಾವು ಬರಬೇಕಾದ್ರೆ ನೆಲಮಂಗ್ಲಕ್ಕೆ ಫೈನಲಿ 10 ಗಂಟೆ ಆಗಿತ್ತು. ಮನೆಗೆ ಹೋಗ್ಬೇಕಾದ್ರೆ 10, 10:15 ಕೂಡ ಆಗಿತ್ತು ಫ್ರೆಂಡ್ಸ್. ಹೆಂಗೋ ಅಂತೂ ಇಂತೂ ಬಂದು ನೆಲಮಂಗ್ಲ ತಲುಪಿದ್ದೀವಿ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, take care, bye, good.